Gatti's Fitline Gym, Derlakatte, Kambalapadavu, Kotekar Beeri. ದೈಹಿಕ ಕ್ಷಮತೆ, ಫಿಟ್ನೆಸ್ ಕಾಪಾಡಲು ನುರಿತ ತರಬೇತುದಾರರಿಂದ ಕೋಚಿಂಗ್ ಇರುವ ಹಲವಾರು ದೇಹದಾಢ್ಯ ಪಟುಗಳನ್ನು ಸಮಾಜಕ್ಕೆ ಕೊಟ್ಟ ಹೆಸರಾಂತ ಜಿಮ್. Gatti's Fitline Gym, Derlakatte, Kambalapadavu, Kotekar Beeri. Mobile 8660761850. Gatti's Fitline Gym. Ullal ತಾಲೂಕಿಗೆ ಒಳಪಟ್ಟ ಪಾವೂರು ಉಳಿಯ ದ್ವೀಪದಲ್ಲಿ ಅಕ್ರಮ ಮರಳುಗಾರಿಕೆಯಿಂದ ಜೀವನ ನಡೆಸಲು ಸಾಧ್ಯವಾಗುತ್ತಿಲ್ಲ ಎಂದು ಆರೋಪಿಸಿ ಕೆಥೋಲಿಕ್ ಸಭಾ mangalor ಪ್ರದೇಶದ ಘಟಕ ನೇತೃತ್ವದಲ್ಲಿ ಶುಕ್ರವಾರ ಪಾದಯಾತ್ರೆಯ ಪ್ರತಿಭಟನೆ ಮಂಗಳೂರಿನಲ್ಲಿ ನಡೆಯಿತು. ಬಲ್ಮಠ ವೃತ್ತದಿಂದ ಆರಂಭಗೊಂಡ ಪಾದಯಾತ್ರೆ ಮಿನಿ ವಿಧಾನಸೌಧದ ಎದುರು ಸಮಾಪನಗೊಂಡು ಸಭೆ ನಡೆಯಿತು.
ಜಿಲ್ಲೆಯ ಜನತೆ ಎಚ್ಚರಿಕೆ! ಎಲ್ಲಿದ್ದೀರಿ ಅಧಿಕಾರಿಗಳೇ? ಜಿಲ್ಲೆಯ ಜನತೆ ಎಚ್ಚರಿಕೆ! ಅಕ್ರಮವಾಗಿ ಮರಳು ಸಾಗಿಸುವ ದಂಧೆಕೋರರ ಎಂಜಲು ಕಾಸಿಗೆ ಕೈಯೊಡ್ಡುವ ನಿಮ್ಮಂತವರಿಗೆ ಬುದ್ಧಿಯ ಕಲಿಸುವ ಬಂದಿವ ನಾವು.
ಬುದ್ಧಿಯ ಕಲಿಸಲು ಬಂದಿವೆ ನಾವು.
ದ್ವೀಪವಾಸಿಗಳು, ವಿವಿಧ ಸಂಘಟನೆಗಳ ಪ್ರಮುಖರ ಸಹಿತ ಸಾವಿರಾರು ಮಂದಿ ಭಾಗಿಯಾದರು. ಕೆಥೋಲಿಕ್ ಸಭಾದ ಮಾಜಿ ಅಧ್ಯಕ್ಷ ಪೌಲ್ ರಾಲ್ಫಿ ಡಿಸ್ಕೋಸ್ತಾ ಮಾತನಾಡಿ, ಕೂಲಿ ಕೆಲಸಕ್ಕೆ ಹೋಗದಿದ್ದರೆ ದಿನದೂಡಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿರುವ ದ್ವೀಪವಾಸಿಗಳಿಗೆ ಮರಳು ದಂಧೆ ನಡೆಸುವವರಿಗೆ ಜೀವನವೇ ದುಸ್ತರವಾಗಿದೆ. ಜಿಲ್ಲಾಡಳಿತ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಹಲವು ಬಾರಿ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು.
ಪಾವೂರು ಉಳಿಯ, ರಾಣಿಪುರ, ullala ಹೊಯ್ಗೆ, 62ನೇ ತೋಕೂರು ಈ ಪ್ರದೇಶದ ಕುದುರುಗಳಲ್ಲಿ ವಾಸಿಸುತ್ತಿರುವ, ಒಂದು ದಿವಸ ಕೂಲಿ ಕೆಲಸಕ್ಕೆ ಹೋಗದಿದ್ದಲ್ಲಿ ಹೊಟ್ಟೆಗೆ ಇಲ್ಲದ ಪರಿಸ್ಥಿತಿಯಲ್ಲಿ ಬದುಕುತ್ತಿರುವ ಬಡ ಜನರ ಬವಣೆಯನ್ನು ನೋಡಲಾರದೆ, ಇವರನ್ನು ಕೇಳುವವರು ಯಾರೂ ಇಲ್ಲ, ನಾವು ಏನು ಮಾಡಿದರೂ ನಡೆಯುತ್ತದೆ ಎಂಬ ಭಾವನೆಯಿಂದ ಈ ಪ್ರದೇಶಗಳಲ್ಲಿ ನಿಷೇಧಾಜ್ಞೆ ಜಾರಿ ಇದ್ದರೂ ಕಳ್ಳತನದಿಂದ ಅಕ್ರಮವಾಗಿ ಮರಳು ತೆಗೆಯುತ್ತಿರುವ ಶ್ರೀಮಂತರ ಅಟ್ಟಹಾಸವನ್ನು ಸದೆಬಡಿಯಲು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಯಿಂದ ಮಳೆ ಗಾಳಿ ಅನ್ನು ಲೆಕ್ಕಿಸದೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿರುವ ದಯಾಳುಗಳಾದ ನಿಮಗೆ ಪ್ರಥಮವಾಗಿ ಕೈ ಮುಗಿದು ಕೋಟಿ ಕೋಟಿ ನಮನಗಳನ್ನು ಅರ್ಪಿಸುತ್ತಿದ್ದೇನೆ. ಪ್ರಿಯರೇ, ನೂರಾರು ವರ್ಷಗಳಿಂದ ಈ ಕುದುರುಗಳಲ್ಲಿ ವಾಸಿಸುತ್ತಿರುವ ಬಡವರ ಬವಣೆಯನ್ನು ನಿಮ್ಮ ಮುಂದೆ ತಿಳಿಯಬಯಸುತ್ತಿದ್ದೇನೆ. ಉಳಿಯ ಪಾವೂರಿನಲ್ಲಿರುವ ಮನೆಗಳಿಗೂ ನದಿಗಳಿಗೂ 1 ಕಿಲೋಮೀಟರ್ ಅಂತರವಿತ್ತು. ಆದುದರಿಂದ ಅಲ್ಲಿಯ ಜನರು ರಸ್ತೆ ಹಾಗೂ ಇನ್ನಿತರ ಸವಲತ್ತುಗಳಿಲ್ಲದಿದ್ದರೂ ತಮ್ಮ ಕುಟುಂಬದವರೊಂದಿಗೆ ನೆಮ್ಮದಿಯಿಂದ ಜೀವಿಸ್ತಾ ಇದ್ದರು. ಆದರೆ ಇಂದು ನದಿಗೂ ಹಾಗೂ ಮನೆಗಳಿಗೂ ಕೇವಲ 100 ಮೀಟರ್ನ ಅಂತರ ಬಾಕಿ ಉಳಿದಿದೆ. ರಾತ್ರಿ ಹಗಲು ಮರಳನ್ನು ತೆಗೆಯುವುದರಿಂದ ಯಾವಾಗ ಈ ಮನೆಗಳು, ಪ್ರಾರ್ಥನಾ ಮಂದಿರ ಬಿದ್ದು ಹೋಗುತ್ತದೆ, ನಮ್ಮ ಮರಣ ಯಾವಾಗ ಈ ಮನೆಯ ಒಳಗೆ ಬರಬಹುದು ಎಂಬ ಭಯದಿಂದ ಇಲ್ಲಿಯ ಜನರು ದಿನಗಳನ್ನು ದೂಡುತ್ತಾ ಇದ್ದಾರೆ.
ಡಿವೈಎಫ್ಐನ ಮಾಜಿ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಮಾತನಾಡಿ, ಅಕ್ರಮ ಮರಳುಗಾರರ ಜೊತೆಗೆ ಒಟ್ಟು ವ್ಯವಸ್ಥೆ ಶಾಮೀಲಾಗಿದೆ. ಇದು ನಿಲ್ಲದಿದ್ದರೆ ullala, ಕೊಣಾಜೆ ಹಾಗೂ ವಾಮಂಜೂರು ಠಾಣೆಯ ಮುಂಭಾಗ ದ್ವೀಪ ನಿವಾಸಿಗಳ ಜೊತೆಗೆ ಪ್ರತಿಭಟಿಸಲಾಗುವುದು ಎಂದರು.
ಯಾಕೆ ಕ್ರಮ ಕೈಗೊಂಡಿಲ್ಲ? ಒಂದಾ ಜಿಲ್ಲಾಧಿಕಾರಿಗಳು ಹೇಳಬೇಕು, ಆ ಅಧಿಕಾರಿ ಹೇಳಿದ ರೀತಿಯಲ್ಲೇ ಹೇಳಬೇಕು. ಏನು, ಆ ಕುದುರಿನಲ್ಲಿ ಇಷ್ಟರವರೆಗೆ ಅಕ್ರಮ ಮರಳುಗಾರಿಕೆ ನಡೆದಿಲ್ಲ, ಯಾವುದೇ ರೀತಿಯಲ್ಲಿ ಮರಳು ದಂಧೆಯವರಲ್ಲಿ ಮರಳನ್ನು ತೆಗ್ದಿಲ್ಲ ಅಂತ ಹೇಳ್ಬೇಕು. ಇಲ್ಲ, ತೆಗ್ದಿದ್ದು ಹೌದು ಅಂತ ನೀವು ಒಪ್ಕೊಂಡಿದ್ದಾದ್ರೆ ಅಲ್ಲಿ ಆ ತಪ್ಪಿಗೆ ಕಾರಣರಾದಂತ ಅಧಿಕಾರಿಗಳ ಮೇಲೆ ಕೂಡ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾವು ಜಿಲ್ಲಾಡಳಿತವನ್ನು ಒತ್ತಾಯಿಸ್ತೀವಿ. ಮತ್ತೆ ಇನ್ನೊಂದು ಬಹಳ ತಮಾಷೆ ಇದೆ ನಮ್ಮ ಪೊಲೀಸರದ್ದು. ಆ ಸುತ್ತಮುತ್ತ ಒಂದು 3-4 ಪೊಲೀಸ್ ಸ್ಟೇಷನ್ ಬರ್ತದೆ, ullala, ಕೊಣಾಜೆ, ವಾಮಂಜೂರು. ಇವರಿಗೆ ಅಕ್ರಮ ಮರಳು ಸಾಗಾಟ ಆಗ್ತದೆ, ಇಂತಿಂತ ಕಡೆ ಮರಳನ್ನ ಅಕ್ರಮವಾಗಿ ಎತ್ತಾ ಇದ್ದಾರಂತೆ, ಯಾರಾದ್ರೂ ನಾಗರಿಕರು, ಸಾರ್ವಜನಿಕರು ಅಥವಾ ಆಕ್ಟಿವಿಸ್ಟ್ಗಳು, ಸಂಘಟನೆಯವರು ತಿಳಿಸಿದ್ರೆ ಅರ್ಧ ಗಂಟೆಯಲ್ಲಿ ಪೊಲೀಸರು ಅಲ್ಲಿಗೆ ತಲುಪೋದಲ್ಲ, ಅಕ್ರಮ ಮರಳು ದಂಧೆಯವರು ಇವರಿಗೆ ಫೋನ್ ಮಾಡ್ತಾರೆ, ದಾನೆ ಮಾರಾಯ ಪೊಲೀಸರೇ ಬಾರ ದೂರು ಕೊರ್ಪಗೆ ಅಂದ ಅಂತ. ನಾಚಿಕೆ ಆಗೋದಿಲ್ಲ ಈ ಪೊಲೀಸ್ನವರಿಗೆ? ಒಬ್ಬ ಮಾಹಿತಿದಾರರ ಮೂಲಗಳನ್ನ ಗುಪ್ತವಾಗಿಡಬೇಕು ಅನ್ನುವಂಥದ್ದು ಪೊಲೀಸರ ನಿಯಮ. ಆದ್ರೆ ಇವರು ಮರಳು ದಂಧೆ ಮಾಡುವಂತ ಮಾಫಿಯಾಗಳಿಗೆ ಅವರಿಂದ ಮಾಮೂಲಿಯನ್ನ ತಿಂದು ಈ ಪೊಲೀಸ್ ಇಲಾಖೆಯವರು ಈ ಮೂರು ಪೊಲೀಸ್ ಠಾಣೆ ಸೇರಿ ಬಹುತೇಕ ಪೊಲೀಸ್ ಠಾಣೆಯವರು ಆ ದಂಧೆಕೋರರಿಗೆ ನಂಬರು ಅಡ್ರೆಸ್ ಕೊಡ್ತಾರೆ, ಇಂತಿಂತವರನ್ನು ಸ್ವಲ್ಪ ಸರಿಪಡಿಸಿ ಅಂತ. ಈ ರೀತಿ ಆದ್ರೆ ಯಾರು ದೂರು ಕೊಡ್ತಾರೆ? ನಾಚಿಕೆ ಆಗೋದಿಲ್ಲ ಪೊಲೀಸ್ನವರಿಗೆ? ಕತ್ತಲಾದ್ರೆ ಸಾಕು, ಸಾಲು ಸಾಲು ಟಿಪ್ಪರ್ಗಳು, ಸಾಲು ಸಾಲು ಟಿಪ್ಪರ್ಗಳು, ನಂಬರ್ ಪ್ಲೇಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಪೊಲೀಸ್ ಎಸ್ಕಾರ್ಟ್ ನಲ್ಲಿ ಪಾಸ್ ಆಗ್ತದೆ. ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ? ಪೊಲೀಸರ ಹತ್ರ ಕೇಳಿದ್ರೆ ಹೇಳೋದಂತೆ, ನಮ್ಗೆಲ್ಲ ಅದು ಸಂಬಂಧಪಟ್ಟದ್ದು ಭೂವಿಜ್ಞಾನ ಇಲಾಖೆಗೆ ಫೋನ್ ಮಾಡಿ ಅಂತ ಹಿರಿಯ ಅಧಿಕಾರಿಗಳು, ACP ಅವರು ಕೂಡ ಹೇಳ್ತಾರಂತೆ, ಅದು ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಗೆ ಅಂತ. ಮತ್ತೆ ನಿಮ್ಮ ಪೊಲೀಸ್ನವರು ಯಾಕೆ ಎಸ್ಕಾರ್ಟ್ ಕೊಟ್ಕೊಂಡು ಟಿಪ್ಪರ್ನ ಹಿಂದೆ ಓಡಾಡೋದು ಕೆಲಸ ಇಲ್ಲ ಅಂದ್ರೆ ಮಾಮೂಲಿ ಎತ್ತುವಾಗ ನಿಮ್ಗೂ ಬರ್ತದ ಅಂತ ನಾವು ಕೇಳ್ಬೇಕಾಗ್ತದೆ. ಇಲ್ಲ ಅಂದ್ರೆ ನೀವ್ ಯಾಕೆ ಅವರಿಗೆ ಎಸ್ಕಾರ್ಟ್ ಕೊಡ್ತೀರಿ? ಟ್ರಾಫಿಕ್ನವ್ರು ಯಾಕೆ ಬರ್ತೀರಿ? ಪೊಲೀಸರು ಯಾಕೆ ನಿಲ್ತೀರಿ ಅಲ್ಲಿಗೆ? ಈ ಪ್ರಶ್ನೆಗಳು ಉತ್ತರ ಕೊಡಬೇಕು. ನಾವು ಮರಳುಗಾರಿಕೆಯ ವಿರುದ್ಧ ಅಲ್ಲ, ಮರಳು ದಂಧೆಯ ವಿರುದ್ಧ. ಮರಳು ತೆಗೆಯುವುದನ್ನು ನಾವು ವಿರೋಧ ಮಾಡೋದಿಲ್ಲ. ಆದ್ರೆ ಬದುಕನ್ನೇ ನಾಶ ಮಾಡಿಕೊಂಡು, ಒಂದು ದ್ವೀಪವನ್ನೇ, 2-3 ದ್ವೀಪಗಳನ್ನೇ ನಾಶ ಮಾಡಿಕೊಂಡು, ಅವರ ಬದುಕನ್ನೇ ನಾಶ ಮಾಡಿಕೊಂಡು ನೀವು ಮರಳುಗಾರಿಕೆ ನಡೆಸ್ತೀರಿ ಅಂತಾದ್ರೆ ನಮ್ಮ ಹೋರಾಟ ಇನ್ನು ಮತ್ತಷ್ಟು ತೀವ್ರ ಆಗ್ತದೆ.
Mangaluru ಕ್ರೈಸ್ತ ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಯ್ ಕಾಸ್ತಲಿನೋ ಮಾತನಾಡಿ, ಅಕ್ರಮ ಮರಳುಗಾರಿಕೆ ವಿರುದ್ಧ ಹೋರಾಟ ನಿರಂತರವಾಗಿ ನಡೆಯಲಿದೆ ಎಂದರು.
Don't care ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಿನ್ನೆ ಮೊನ್ನೆಯಿಂದ ಹೇಗೆ ಅದು ಗಣಿ ಇಲಾಖೆಯವರು ಎಚ್ಚರ ಆದ್ರು? ಗಣಿ ಇಲಾಖೆಯವರು ಹುಡುಕಿ ಹುಡುಕಿ ಹುಡುಕ್ತಾ ಇದ್ದಾರೆ, ಯಾರು ಈ ಪ್ರತಿಭಟನೆಯನ್ನು ಆರ್ಗನೈಸ್ ಮಾಡ್ತಾ ಇದ್ದಾರೆ. ನಮ್ಮ DC ಅವರು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ಬೇಕಾದದೆಲ್ಲ ಕ್ರಮಗಳನ್ನು ತಗೊಳ್ತೇನೆ ಅಂತ. ಗಣಿ ಇಲಾಖೆಯವರು ನಿನ್ನೆ ಹೇಳುದು, ನಾವು CCTV ಹಾಕ್ತೇವೆ, ಸಂಪೂರ್ಣ ನಾವು ಪೊಲೀಸ್ ರಕ್ಷಣೆ ನಿಮಗೆ ಕೊಡ್ತೇವೆ. DC ಅವರು ಹೇಳುದು, ಅಲ್ಲಿ ಏನು ಅಕ್ರಮ ನಡೆದ್ರೆ ಅವರನ್ನು ನಾವು ಅರೆಸ್ಟ್ ಮಾಡ್ತೇವೆ ಅಂತ. ಇದು ಒಂದು ದ್ವೀಪದ ಕತೆ ಅಲ್ಲ, ರಾಣಿಪುರ ಉಳಿಯ ಹಾಗೇನೆ ullala ಹೊಯ್ಗೆ ಈ ಇನ್ನೆರಡು ದ್ವೀಪಗಳಲ್ಲಿ ಕೂಡ ಇಂಥದೇ ಮರಳು ದಂಧೆ ನಡೀತಾ ಇದೆ. ಆದ್ರೆ ನಾನು ಇವತ್ತು ಕೇಳುದು, ಈ ದ್ವೀಪವಾಸಿಗಳ ಬದುಕನ್ನು ರಕ್ಷಿಸಲಿಕ್ಕೆ ಯಾರಿದ್ದಾರೆ? ಅವರು ಇವತ್ತು ಹೊಯ್ಗೆ ನಿಲ್ಲಿಸಬಹುದು, ಇನ್ನೊಂದು ವರ್ಷದಲ್ಲಿ ಅದನ್ನು ಪುನಃ ಪ್ರಾರಂಭಿಸಬಹುದು. ಯಾರದಕ್ಕೆ ಅಡ್ಡಿ ಬರ್ತಾರೆ? ಯಾಕಂದ್ರೆ 2014ನೇ ಇಸ್ವಿಯಲ್ಲಿ ಆಗಿನ DC ಈ ಪಾವೂರು ಉಳಿಯದ ಸುತ್ತಮುತ್ತ 1 ಕಿಲೋಮೀಟರ್ ಅಲ್ಲಿ ಹೊಯ್ಗೆ ತೆಗಿಬಾರ್ದು ಅಂತ ಹೇಳಿದ್ದಾರೆ. ಆ ಆರ್ಡರ್ಗೆ ಈಗ ಬೆಲೆ ಇಲ್ವಾ?
ಅದಕ್ಕೆ ಏನಾದರೂ ಲಿಮಿಟೆಡ್ ಪೀರಿಯಡ್ ಅವರು ಟೈಮ್ ಕೊಟ್ಟಿದ್ದಾರಾ? ಇಲ್ಲಿ ಇದೆ ಅವ್ರದ್ದು ಆರ್ಡರ್. ಅವರು ಆರ್ಡರ್ ಕೊಡುವಾಗ ಇವತ್ತಿನಿಂದ ಪಾವೂರು ಉಳಿಯ ಸುತ್ತಮುತ್ತಲಲ್ಲಿ ಹೊಯ್ಗೆ ತೆಗಿಲಿಕ್ಕಿಲ್ಲ ಅಂತ ಮಾತ್ರ ಹೇಳಿದ್ದಾರೆ. ಒಂದು ತಿಂಗಳಿಗ, ಒಂದು ವರ್ಷಕ್ಕ, 10 ವರ್ಷಕ್ಕಂತ ಅವ್ರು ಹೇಳಲಿಲ್ಲ. ಮತ್ತೆ ಹೇಗೆ ಅದು ಅಲ್ಲಿ ಅಡೆತಡೆ ಇಲ್ಲದೆ ಈ ಹೊಯ್ಗೆ ದಂಧೆ ನಡೀತಿದೆ? ಯಾಕದು ಮರಳು ತೆಗಿತಾ ಇದ್ದಾರೆ? ನೀವು ಹೇಳ್ಬೋದು 42 ಕುಟುಂಬಗಳು ನಮ್ಮ ಅಲ್ಲಿ ಜೀವಿಸ್ತಾ ಇದ್ದಾರೆ, ಅವ್ರಿಗೇನು ಹೊರಗೆ ಬಂದು ಅವರನ್ನು ಎದುರಿಸ್ಲಿಕ್ಕೆ ಆಗುದಿಲ್ಲ ಅಂತ ನೀವು ಕೇಳ್ಬೋದು. ಹೇಗೆ ಸ್ವಾಮಿ ಸಾಧ್ಯ ಆಗೋದು? ಅವರು ನೂರಾರು ಜನ ಇದ್ದಾರೆ. ಅವರು 42 ಜನರ ಕುಟುಂಬದಲ್ಲಿ ಬಹುಶಃ ಒಂದು 20-30 ಗಂಡಸರು ಇರ್ಬೋದು. ಈ ನೂರಾರು ಜನಗಳನ್ನು ಅವ್ರು ಎದುರಿಸ್ಲಿಕ್ಕೆ ಸಾಧ್ಯ ಉಂಟಾ?
ಸಭೆಯಲ್ಲಿ ಧರ್ಮಗುರುಗಳು, ಧರ್ಮ ಭಗಿನಿಯರು, ವಲಯಾಧ್ಯಕ್ಷರು ಭಾಗವಹಿಸಿದ್ದರು. ಕೆಥಾಲಿಕ್ ಸಭಾದ ಅಧ್ಯಕ್ಷರಾದ ಅಲ್ವಿನ್ ಡಿಸೋಜಾ, ಮದರ್ ತೆರೇಸಾ ವಿಚಾರ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಚಾಲ್, ಸಭಾದ ನಿಕಟಪೂರ್ವ ಅಧ್ಯಕ್ಷ ಸ್ಟ್ಯಾನ್ಲಿ ಲೋಬೋ, ಸ್ಥಳೀಯರ ಪರವಾಗಿ ಗಿಲ್ಬರ್ಟ್ ಡಿಸೋಜಾ ಮಾತನಾಡಿದರು.
80 ಎಕರೆ, 80 ಎಕರೆ ಇದ್ದಂತ ಉಳ್ಳ ಪಾವೂರು ಉಳಿಯ ಈಗ ಎಷ್ಟಿದೆ ಗೊತ್ತಾ? 40 ಎಕರೆ. 40 ಎಕರೆ ಎಲ್ಲಿ ಹೋಗಿದೆ? ಎಲ್ಲಿ ಹೋಗಿದೆ? ಈ ಅಕ್ರಮ ಮರಳುಗಾರಿಕೆಯಿಂದ ಈ ದಂಧೆಕೋರರು, ಮರಳು ಕಳ್ಳರು ಅರ್ಧಕ್ಕರ್ಧ ಈ ಏನು ದ್ವೀಪವನ್ನ ನಾಶ ಮಾಡಿದ್ದಾರೆ. ಹಾಗಿರುವಾಗ ನಾನು ಹೇಳೋದು, ಇವರು ಮರಳು ಕಳ್ಳರಲ್ಲ, ಇವರು ದ್ವೀಪ ಕಳ್ಳರು. ಇವರು ದ್ವೀಪ ಕಳ್ಳರು. ಎಷ್ಟು ದ್ವೀಪಗಳನ್ನು ಇವತ್ತು ನಾಶ ಮಾಡಿದ್ದಾರೆ. ಇದರ ವಿರುದ್ಧ ಈ ದ್ವೀಪವನ್ನು ಉಳಿಸಬೇಕು, ಜನರ ಬದುಕನ್ನು ಉಳಿಸ್ಬೇಕಂತೇಳಿ ಬರೀ ದೊಡ್ಡ ರೀತಿಯಾದಂಥ ಹೋರಾಟ ನಡೆಯಿತು. ನಾನು ನಿಜಕ್ಕೂ ಕೂಡ ಈ ಬಹಿರಂಗ ಸಭೆಯಲ್ಲಿ ಕ್ಯಾಥೋಲಿಕ್ ಸಭಾವನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು. ಆ ಕ್ಯಾಥೋಲಿಕ್ ಸಭಾ mangalor ಪ್ರದೇಶದ ನೇತೃತ್ವದಲ್ಲಿ ಅದರ ಮುಖಂಡರು ಎಲ್ಲರನ್ನ ಸೇರಿಸಿ ವಿದ್ಯಾರ್ಥಿ ಸಂಘಟನೆ, ಯುವಜನ ಸಂಘಟನೆ, ಮಹಿಳಾ ಸಂಘಟನೆ, ಅದೇ ರೀತಿ ರೈತ ಕಾರ್ಮಿಕ ಸಂಘಟನೆ, ದಲಿತ ಸಂಘಟನೆ, ಆದಿವಾಸಿ ಸಂಘಟನೆ, ಏನೆಲ್ಲ ಜನಪರ ಸಂಘಟನೆಗಳಿದೆ ಅವರೆಲ್ಲರನ್ನು ಕೂಡ ಒಂದು ವೇದಿಕೆ ಅಡಿಯಲ್ಲಿ ತಂದು ಈ ದ್ವೀಪವಾಸಿಗಳ ಬದುಕನ್ನು ರಕ್ಷಣೆ ಮಾಡಲಿಕ್ಕೆ ನಾವು 10 ತಾಯಿಯ ಮಕ್ಕಳಿದ್ದೀವಿ, ಇಲ್ಲಿ ಸೇರಿದ್ದೀವಿ. ಒಂದೇ ತಾಯಿಯ ಮಕ್ಕಳಾಗಿ ನಾವು ಒಂದಾಗಿ ನಿಲ್ಬೇಕು, ಈ ಜಿಲ್ಲೆ ಒಂದಾಗಿ ನಿಲ್ಬೇಕಂತೇಳಿ ಹೋರಾಟವನ್ನು ನಡೆಸಿದ್ದಾರೆ. ಆ ಕಾರಣಕ್ಕಾಗಿ ಕೆಥೋಲಿಕ್ ಸಭಾವನ್ನು ನಾವು ಅಭಿನಂದಿಸಲೇಬೇಕು.
Mangalore Pradesh registered ರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, karnataka ಗಣ ಸರ್ಕಾರ, ಬೆಂಗಳೂರು. ಮಾನ್ಯರೇ, ವಿಷಯ ಪಾವೂರು ಉಳಿಯ ರಾಣಿಪುರ ullala ಹೊಯ್ಗೆ ಮಳವೂರು 6ನೇ ತೋಕೂರು 62ನೇ ತೋಕೂರು ಈ ದ್ವೀಪಗಳಲ್ಲಿ ಅಕ್ರಮ ಮರಳುಗಾರಿಕೆಯನ್ನು ಶಾಶ್ವತವಾಗಿ ತಡೆಯಲು ಈ ಮೂಲಕ ದ್ವೀಪವಾಸಿಗಳ ರಕ್ಷಣೆಗೆ ದೃಢ ಕ್ರಮ ಕೈಗೊಳ್ಳಲು ಕೋರಿ. Ullala ತಾಲೂಕು ಕೊಣಾಜೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಪಾವೂರು ಉಳಿಯ ದ್ವೀಪ ದ್ವೀಪಗಳಲ್ಲಿ ಯಾವುದೇ ತರದ ಮರಳುಗಾರಿಕೆಗೆ ಅನುಮತಿ ಇಲ್ಲದಿದ್ದರೂ ಬಲಾಢ್ಯ ಮರಳು ಮಾಫಿಯಾ ಅಕ್ರಮವಾಗಿ ವ್ಯಾಪಕವಾಗಿ ಮರಳುಗಾರಿಕೆ ನಡೆಸುತ್ತಿರುವುದರಿಂದ ಇಡೀ ಉಳಿಯ ದ್ವೀಪಗಳು ಕೊಚ್ಚಿ ಹೋಗುವ ಭೀತಿಗೆ ಗುರಿಯಾಗಿದೆ. ಸುಮಾರು 51 ಕುಟುಂಬಗಳು ಹಲವು ತಲೆಮಾರುಗಳಿಂದ ವಾಸ ಇರುವ ಕಂಡ್ಲ ಜಾತಿಯ ಸಸ್ಯವರ್ಗಗಳಿರುವ ಪರಿಸರದ ದೃಷ್ಟಿಯಿಂದ ಅತಿ ಸೂಕ್ಷ್ಮವಾಗಿರುವ ಎಲ್ಲ ದ್ವೀಪಗಳನ್ನು ರಕ್ಷಿಸಲು ಹಾಗೂ ತಕ್ಷಣದಿಂದಲೇ ಅಕ್ರಮ ಮರಳುಗಾರಿಕೆಗೆ ಪೂರ್ಣ ರೀತಿಯ ಕಡಿವಾಣ ಹಾಕುವರೆ ಈವರೆಗೆ ನಿಯಮಗಳನ್ನು ಪೂರ್ತಿ ಉಲ್ಲಂಘಿಸಿ ಅರ್ಧ ದ್ವೀಪವನ್ನೇ ಕಬಳಿಸಿರುವ ಅಕ್ರಮ ಮರಳುಗಾರಿಕೆಯ ಹಿಂದಿರುವ ಶಕ್ತಿಗಳನ್ನು.
ಪ್ರಮುಖರಾದ Sadashiva Ullal, Father JB Saldanha, Alvin Monteiro, Manjula Naik, Santosh D'Souza, Yadava Shetty, Shashidhara Shetty, BK Imtiaz, Jeet Milan, LJ Fernandes, Gerald D Costa ಹಾಜರಿದ್ದರು. ನಮ್ಮ ಸೂಪರ್ ಮಾರ್ಕೆಟ್ ಕೋಟೆಕಾರು ಬೀರಿ. ಮನೆ ಬಳಕೆಗೆ ಬೇಕಾದ ದಿನಸಿ ಸಾಮಗ್ರಿಗಳ ಜೊತೆಗೆ ಹಣ್ಣು ಹಂಪಲು, ನಂದಿನಿ ಹಾಲು ಉತ್ಪನ್ನಗಳು, ತರಕಾರಿ ಎಲ್ಲವನ್ನು ಒದಗಿಸುವ ಅತ್ಯಾಧುನಿಕ ಸೂಪರ್ ಮಾರ್ಕೆಟ್. ನಮ್ಮ super market Kotekar Beeri. Mobile 9845084598. ನಮ್ಮ ಸೂಪರ್ ಮಾರ್ಕೆಟ್ ಕೋಟೆಕಾರು ಬೀರಿ.